दिल खो गया हो गया किसी।
ಮತ್ತೆ ಬಾಯ್, ನನ್ನ ಚಾನಲ್ ಆ ಚಾನಲ್ ಅಂತ ಗೊತ್ತಿರ್ಬೋದು, ಪ್ರಿನ್ಸ್ ಕನ್ನಡ ವ್ಲಾಗ್ ಅಂದ್ಬಿಟ್ಟು. ಏನಪ್ಪ, ಸಮ್ಮರ್ ವೆಕೇಶನ್, ಸಮ್ಮರ್ ಹಾಲಿಡೇಸ್ ಬಂತು, ಏನಾದರೂ ಟ್ರಿಪ್ ಹೋಗೋಣ ಅಂದ್ಬಿಟ್ಟು ಮಂತ್ರಾಲಯ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಎರಡು ವ್ಲಾಗ್ನ ಮಾಡೋಣ, ಇಲ್ಲಿಂದ ಅಲ್ಲಿವರೆಗೂ ಒಂದು ಎಷ್ಟೆಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ, ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಸಾಧ್ಯ ಆದಷ್ಟು ನೋಡೋಣ. ಇವಾಗ ಚಕ್ರಿಕಾ, ನಮ್ಮ ಮಾಮ, ಚಕ್ರಿಕಾ ಇಲ್ಲೇ ಇದ್ದಾಳೆ, ನಮ್ಮ ಮಾಮ, ನಮ್ಮ ಅತ್ತೆ ಬರ್ಬೇಕು, ಇವಾಗ ಬರ್ತಾರೆ. ಈಗ ನಾನು, ನಮ್ಮ ಮಮ್ಮಿ, ಮಾಲಾ ಅಂದರೆ ನಮ್ಮ ಆಂಟಿ, ನಮ್ಮ ಅಜ್ಜಿ ರೆಡಿಯಾಗಿದ್ದೀವಿ. ಮತ್ತು ಅಲ್ಲಿ ನಿನ್ನ ಮೂರು ಜನ ಜಾಯ್ನ್ ಆಗ್ತಾರೆ, ಯಾರ್ಯಾರು ಅಂತ ತೋರಿಸ್ತೀನಿ ಆಯಿತಾ. ಇವಾಗ ಹೋಗೋದು ಮಂತ್ರಾಲಯಕ್ಕೆ, ಹೇಗಿರುತ್ತೆ ಏನು ಎತ್ತ ಅಂತ ತೋರಿಸ್ತೀನಿ. ನಮ್ಮ ಬ್ಯಾಗ್ ಎಷ್ಟಾಗಿದೆ ತೋರಿಸ್ತೀನಿ ಬನ್ನಿ. ಫಸ್ಟು ಇದೊಂದು ಬ್ಯಾಗ್ ರೆಡಿಯಾಗಿದೆ. ಇದು ನಮ್ಮ ಅಜ್ಜಿ ಸೀರೆಗಳು ಎಲ್ಲ ಡ್ರೆಸ್ ಇದೆ. ಈ ಬ್ಯಾಗಲ್ಲಿ ನಾನು ಇಟ್ಕೊಂಡಿದ್ದೀನಿ ಕರ್ಚಿಪ್ಸ್, ಅದು ಚಾರ್ಜರ್ಸ್ ಎಲ್ಲ ಈ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಇದು ಮಡ್ಲಕ್ಕಿ ಏನಿದೆ ಗೊತ್ತಿಲ್ಲ, ಒಟ್ಟು ಮಡ್ಲಕ್ಕಿ ಅಂದಿದ್ರು. ಇಲ್ಲಿ ವಾಟರ್ ಬಾಟಲ್, ಸ್ನ್ಯಾಕ್ಸ್ ಎಲ್ಲ ಇದೆ. ಇದೇನು ಬೇಡದಿದ್ದ ಬ್ಯಾಗಲ್ಲ, ಇಷ್ಟೇ. 1, 2, 3 and 4 bags, 2 side bag ಇದೆ ಅಷ್ಟೇ, ಮುಗೀತು.
ಈಗ ಬಸ್ ಸ್ಟ್ಯಾಂಡಿಗೆ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು ನೀವು. ಈಗ ಬಸ್ಸಲ್ಲಿ ಕೂತಿದ್ದೀವಿ. ಎಷ್ಟು ರಶ್ ಇದೆ ನೋಡಿ, ಕತ್ಲಾಗೋಗ್ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, 1:30 ಆಗಿದೆ.
ಹೊಸಪೇಟೆ ಕಡೆಯಲ್ಲಿ ನಮಗೆ ಒಂಥರ ವೈಬ್ ಕಾಣಿಸ್ತು, ಅಂದರೆ ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ರೀತಿ ವೈಬ್ ಥರ ಇತ್ತಲ್ಲಿ, ಚೆನ್ನಾಗಿತ್ತು ಹೊಸಪೇಟೆ ಕಡೆಯಲ್ಲಿ.
ಹೊಸಪೇಟೆ ಇಲ್ಲಿ ಕಾಣಿಸ್ತಿದೆ. ನಿನ್ನ ಅಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು, ಕ್ಲಿಪ್ಪಿಂಗ್ ಡಿಲೀಟ್ ಆಗೋಗ್ಬಿಡ್ತು. ಮಾಡಿದೆ ವಿಡಿಯೋ ಡಿಲೀಟ್ ಆಗಿದೆ, ಏನು ಅನ್ಕೋಬೇಡಿ.
ನೋಡ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ತಿದ್ದೀವಿ, ನೋಡ್ಬೋದು ನೀವು.
ಬಟ್ ಹೊಸಪೇಟೆ ತುಂಬ ಚೆನ್ನಾಗಿದೆ, ನೋಡ್ಬೋದು.
ಬಟ್ ಆ ಕ್ಲಿಪ್ಪಿಂಗ್ ಇಲ್ಲ ಇದರಲ್ಲಿ.
ನಾವು ಮಂಡಕ್ಕಿ, ರವೆ ಉಂಡೆ, ಐಸ್ ಕ್ರೀಮು ಎಲ್ಲ ತಿಂದ್ಬಿಟ್ಟು ಫುಲ್ಲು ಮಲಗಿಬಿಟ್ಟಿದ್ದೀವಿ. ಹೊಸಪೇಟೆಲಿ ಎಚ್ಚರಾಗಿದೆ ನೋಡ್ಬೋದು. ನಾನು ಮಲಗಿಲ್ಲ, ಬಟ್ ಎಲ್ಲರೂ ಮಲಗಿದ್ದಾರೆ. ನಾನು ಹಂಗೆ ಎಲ್ರ ಮೇಲೆ ಹಂಗಂಗೆ ಮಲಗ್ತಿದ್ದೀನಿ. 3 ಸೀಟ್ ಇರೋ ಅಂತೆ ಹಾಗೆ ಮಲ್ಕೊಂಡಿದ್ದೀನಿ. ಓಕೆನಾ, ನೋಡ್ಬೋದು ಎಷ್ಟು ಜನ ಇದ್ದಾರೆ.
ಈಗ ನಾವು ರಾಯಚೂರಿಗೆ ರೀಚ್ ಆಗಿದ್ದೀವಿ. ಈಗ ಮಂತ್ರಾಲಯಕ್ಕೆ ಟ್ಯಾಕ್ಸಿಯಲ್ಲಿ ಹೋಗ್ಬೇಕಾಯ್ತಾ, ನೋಡೋಣ ಬನ್ನಿ.
ಎಲ್ಲೂ ಕಾಣಿಸ್ತಿಲ್ಲ ತೋರ್ಸೋಣ ಅಂದ್ರೆ.
ಎಲ್ಲರೂ ಮುಂದೆ ಹೋಗ್ತಿದ್ವಿ. ಈಗ ಟ್ಯಾಕ್ಸಿ ಸಿಕ್ತು, ಹೋಗ್ತಾ ಇದ್ದೀವಿ ನೋಡಿ. ಮಂತ್ರಾಲಯಕ್ಕೆ 1.5 ಜರ್ನಿ ಏನೋ, 1 ಅವರ್ ಜರ್ನಿ ಏನೋ ಇತ್ತು ಅಷ್ಟೇ, ಬಟ್ ಬೇಗ ಹೋದ್ವಿ. ಈಗ ಮಂತ್ರಾಲಯಕ್ಕೆ ರೀಚ್ ಆಗಿದ್ದೀವಿ, ನೋಡ್ಬೋದು ನೀವು. ಮಂತ್ರಾಲಯಕ್ಕೆ ರೀಚ್ ಆದ್ವಿ ನೋಡಿ.
We reach to ಮಂತ್ರಾಲಯ.
ತುಂಬ ರಶ್ ಇತ್ತು, ನೋಡ್ಬೋದು ನೀವು.
ಕಾಣೋ ಚಂದ್ರ ಹಗಲೆಲ್ಲೋ ಕಾಣೆ ಆದ, ಗುಟ್ಟಾಗಿ ಇವಳ ಕೆನ್ನೆಲ್ ಬಚ್ಚಿ ಕೂತ್ಕೊಂಡ.